ಸಿಂಪಲ್ ಶೇಂಗಾದಂಟು ಮಾಡೋದು ಹೇಳ್ಕೊಡ್ತೀನಿ ನೋಡ್ರಿ. ಈಗ ಒಂದು ಜಾಂಬು ಬೆಲ್ಲ ಐತ್ರಿ, ಇದಕ್ಕೆ ಒಂದು ಮುಟ್ಗಿ ನೀರು ಹಾಕ್ಬೇಕು ನೋಡ್ರಿ, ಹೆಚ್ಚಿಗೆ ಹಾಕ್ಬಾರ್ದು. ಗ್ಯಾಸ್ ಚಾಲು ಮಾಡ್ಬೇಕು. ಆಗ ಒಂದು ಜಾಂಬು ಶೇಂಗಾ ನಾವು ಹುರ್ದು ಬ್ಯಾಳಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಈ ಥರ ಲತ್ಗುಣಿ ಮನೆಗೆ ಇನ್ನು ಹಂಗೆ ಕಲಿಸ್ಬೇಕ್ರಿ. ಏನಿಲ್ಲ ರೀ, ಈ ಬೆಲ್ಲ ಕರ್ಗಾನೆ ಈ ಸಿ ಗ್ಯಾಸ್ ಬಂದ್ ಮಾಡಿ ಶೇಂಗಾ ಕಲಿಸಿ ಹಾಕ್ಬಿಡೋದು ಆಟ ಕೆಲಸ. ಈಗ ಈ ಮಣಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊತೀನಿ ಎರಡಕ್ಕೆ. ಈಗ ನೋಡಿರಿ, ಹಚ್ಚಾಕತ್ತೀನಿ ನೋಡ್ರಿ. ಇದಕ್ಕೆ ಹಚ್ತೀನಿ ನೋಡಿರಿ. ಆಮೇಲೆ ಸ್ವಲ್ಪ ಗ್ಯಾಸ್ ಸಣ್ಣ ಮಾಡ್ಬೇಕ್ರಿ, ಅದು ಕಾಯನ. ಸಿಂಪಲ್ ಶೇಂಗಾದ ಅಂಟು ಅಂತಾರೆ ಇದಕ್ಕೆ. ಅಂದ್ರೆ ಬೆಲ್ಲ ಕರ್ಗನ ಹಾಕ್ಬಿಡೋದಲ್ರಿ ಶೇಂಗಾ ಬೇಳೆ ಹುರಿದಿದ್ದು ಅಷ್ಟೇ ಇದ್ರ ಕೆಲಸ, ಏನೂ ಇಲ್ಲ. ಏನು ಪಾಕ ಎಳೆ ತೊಗೊಳಂಗಿಲ್ಲ, ಏನಿಲ್ಲ ಅಂಟಿ ನಾನು ಇದಕ್ಕೆ. ಬೆಲ್ಲ ಕರ್ಗಿದ್ ಸಾಕು, ಮುಗೀತು ಕೆಲಸ ಇದು. ಭಾಳ ತಿರುಗಲ್ಲ. ಬೆಲ್ಲ ಕರಗಿತು ನೋಡ್ರಿ, ಈಗ ಗ್ಯಾಸ್ ಬಂದ್ ಮಾಡ್ಬೇಕ್ರಿ. ಈಗ ಗ್ಯಾಸ್ ಬಂದ್ ಮಾಡಿ ಹಾಕ್ಬಿಡ್ದೇವು ಶೇಂಗಾ. ಮುಗೀತು ನೋಡ್ರಿ. ಹಾಕಿ ಗ್ಯಾಸಿನ ಮ್ಯಾಗ ಇಟ್ಟ ಕಲಸ್ಬೇಕ್ರಿ. ಈಗ ಹೆಂಗೆ ಹಿಡ್ಕೊಂತತ್ ನೋಡ್ರಿ ಲಗಳ. ಈಗ ಏನಿಲ್ಲ ಇದ್ರೊಳಗೆ ಕೆಲಸ, ಇಟ್ಟ ನೋಡ್ರಿ. ಇಲ್ಲೇ ಎಣ್ಣೆ ಭಾಳ ಹಚ್ಚಿರ್ಬೇಕ್ರಿ ಇದಕ್ಕೆ ಲತ್ಗುಣಿ ಮನೆ. ಈಗ ಇದಕ್ಕೆ ಹಾಕ್ಬಿಡ್ದು ಇಟ್ಟು. ಹ್ಞೂ ಈಕಿ ಒಬ್ಬಾಕಿ ನೋಡು, ಇಲ್ಲಿ ವಿಡಿಯೋ ಮಾಡಕ್ಕೆ ಕುಂತೀವಿ. ಈಗ ಈಗ ಲಟ್ಟಿಸ್ತೀನಿ ನೋಡ್ರಿ ಹಿಂಗತ್ತೆ. ಈಗ ಈಗ ತಯಾರಾತು ನೋಡ್ರಿ.
ಸಿಂಪಲ್ ಶೇಂಗಾದಂಟು ತಯಾರಾತು ನೋಡ್ರಿ. ಇದನ್ನೇನೈತಿ, ಒಂದು ಜಾಂಬು ಬೆಲ್ರೆ, ಒಂದು ಜಾಂಬು ಶೇಂಗಾ ಹುರಿದಿದ್ದು, ಒಂದು ಮುಟ್ಗಿ ನೀರು ಹಾಕಿ ತೊಗೊಂಬಿಟ್ರೆ ಮುಗೀತು ನೋಡ್ರಿ, ತಯಾರಾತು. ಈಗ ತಯಾರಾತು ನೋಡ್ರಿ ಸಿಂಪಲ್ ಶೇಂಗಾದಂಟು. ಈಗ ಹಿಂಗೆ ಕಟ್ ಮಾಡ್ಬೇಕು ನೋಡ್ರಿ. ಇನ್ನೂ ಒಂದು ತಟ್ಟಿಗೆ ಬಿಸಿ ಐತ್ರಿ ಅದಕ್ಕೆ. ಈಗ ನೋಡ್ರಿ, ತಯಾರಾತು ನೋಡ್ರಿ.